ತೊಕ್ಕೊಟ್ಟಿನ RENEWG solar grand opening Sun City first ಫ್ಲೋರ್ನಲ್ಲಿ ಇವತ್ತು ನಡೆದಿದೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ Member of Legislative Council M L C Karnataka ಇದರ ಶ್ರೀ ಐವನ್ ಡಿಸೋಜಾ, ಹಾಗೇನೆ Shri A K M Ashraf M L A Manjeshwar, Shri Ganesh Sharma B N E Executive Director Mangalore and Udupi, Ex Gen Secretary Youth Congress Karnataka Shri Nazeer Samanige, ಇನ್ನು Thokkottu Traders Union President Shri Chandrahas Ullal, Ullal Block Congress President Shri Ramesh Shetty Boliyar, Ullal Town Panchayat ex President Shrimati Shashikala, Kunil School Shri Doctor Fakhruddin Kunil, ಇನ್ನು Peace School Shri Abdul Rehman Ermela, Nobel School Shri Mohammed Ali Ermela, Ullal Cricket Board President Shri Fayaz Patla, Soul Fitness Thokkottu proprietor Shri Tauza. ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯಾತಿ ಗಣ್ಯರು ಕೂಡ ಭಾಗವಹಿಸಿದ್ರು. G S Abdullah, Vice President District, J S Abubakar, President MESCOM Committee Ullal. ಕಾರ್ಯಕ್ರಮದ ನಿರೂಪಣೆಯನ್ನ ನಮಿತಾ ನೆರವೇರಿಸಿದ್ರು.
Thank you so much, sir. That was a short and sweet speech. ಇವಾಗ ತಮ್ಮ ಸಾರಥ್ಯದಲ್ಲಿ, ತಮ್ಮ ನೇತೃತ್ವದಲ್ಲಿ ಇನಾಗ್ರೇಷನ್ ಆಗಬೇಕು ಸರ್. ಎಲ್ಲ ಅತಿಥಿ ಗಣ್ಯರು ಅವರೊಂದಿಗೆ ಸೇರಿಕೊಂಡು let's inaugurate the RENEWG Solar. So ನಮ್ಮೊಂದಿಗೆ ಇವಾಗ G S Abdullah, Vice President of District Congress, and T S Abubakar, President, MESCOM Committee Ullal, ಇವರು ಕೂಡ ಜಾಯಿನ್ ಆಗಿದ್ದಾರೆ. ಸೊ ಎಲ್ಲ ಗೆಸ್ಟ್ ಸೇರ್ಕೊಂಡು ಶ್ರೀ ಎ ಕೆ ಎಂ ಅಶ್ರಫ್ ಇವರ ಸಾರಥ್ಯದಲ್ಲಿ ಕಾರ್ಯಕ್ರಮದ, I mean, RENEWG solar ಇದರ ಇನಾಗ್ರೇಷನ್ ಮಾಡಬೇಕು ಅನ್ನುವಂತ ವಿನಂತಿ. ಇಗೋ, ಇದು ನಮ್ಮ ಹೊಸ ಪ್ರಯಾಣಕ್ಕೆ ದಾರಿ ತರುವ ಈ ಪವಿತ್ರ ಕ್ಷಣ. ಉದ್ಘಾಟನೆಯ ಈ ಕ್ಷಣ ನಮ್ಮ ಕನಸಿನ ಮೊದಲ ಹೆಜ್ಜೆ. ಇಂದಿನಿಂದ ಇಲ್ಲಿ ಹುಟ್ಟುವ ಪ್ರತಿಯೊಂದು ಕಾರ್ಯ ಬೆಳಕಿನತ್ತ ನಮ್ಮನ್ನು ಕರೆದೊಯ್ಯಲಿ. ನಮ್ಮ ತಂಡದ ಪರಿಶ್ರಮಕ್ಕೆ ನಿಮ್ಮ ಆಶೀರ್ವಾದ ಸೇರಿ ಯಶಸ್ಸಿನ ದೀಪವಾಗಲಿ. ಇಲ್ಲಿ ಆರಂಭವಾಗುವುದು ಕೇವಲ ಒಂದು ಶಾಖೆಯಲ್ಲ, ಹೊಸ ಅವಕಾಶಗಳ ಅಧ್ಯಾಯ. ಇದಲ್ಲದೆ ಎಲ್ಲರ ಸಮ್ಮುಖದಲ್ಲಿ ನಮ್ಮ ಉದ್ಘಾಟನಾ ಕಾರ್ಯಕ್ರಮವನ್ನು ಶ್ರದ್ಧೆಯೊಂದಿಗೆ ಪ್ರಾರಂಭ ಮಾಡ್ತಾ ಇದ್ದೀವಿ. So with your huge and lot of appreciation and claps, here we are we have inaugurated RENEWG Solar. ಕೈ ಚಪ್ಪಾಳೆ ಸದ್ದೊಂದು ಜೋರಾಗಿ ಕೇಳ್ಬೋದಾ? And the count of three, two, one, here we go. ಚಪ್ಪಾಳೆ ಸದ್ದು. Thank you so much for all the guests for making this moment very beautiful. And ಇವಾಗ ಆ, ನಮ್ಮ ಟೀಮ್ ಮೆಂಬರ್ಸ್ ಆಗಿರುವಂತಹ ಶ್ರೀ ನಿತಿನ್ ಎಂ ವಿ ಹಾಗೂ Mister Rock sir to the stage.
ಇವಾಗ ಮನುಷ್ಯರಿಗೆ ತುಂಬಾ ಆ, ಅಮೂಲ್ಯವಾದದ್ದು ಅಂತ ಹೇಳಿದ್ರೆ ಅದು ಸಮಯ. ಸೊ ಸಮಯದ ಅಭಾವ ಇರುವ ಕಾರಣ ಆ, ಇವಾಗ ಶ್ರೀ ಎ ಕೆ ಎಂ ಅಶ್ರಫ್ ಅವರು ಮೊದಲಾಗಿ ಅವರು ಇನಾಗ್ರೇಷನ್ ಸ್ಪೀಚ್ ಮಾಡಿದ ನಂತರ ಇನಾಗ್ರೇಷನ್ ಮಾಡ್ತೀವಿ. ಅದಾದ ನಂತರ ಉಳಿದಿರುವಂತಹ ಕಾರ್ಯಕ್ರಮನ ಕಂಟಿನ್ಯೂ ಮಾಡ್ತೀವಿ. ಅವರಿಗೆ ಕಾರಣಾಂತರದಿಂದ ಅರ್ಜೆಂಟ್ ಆಗಿ ಹೋಗ್ಬೇಕಾಗಿರೋ ಕಾರಣ I request our guest of honor Shri A K M Ashraf, M L A Manjeshwar. So ಇವರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಅದು ಒಂದೆರಡು ಮಾತುಗಳಲ್ಲಿ ಸಾಕಾಗಲ್ಲ. ಮಂಜೇಶ್ವರಂ ಎಂದ್ರೆ ಅಭಿವೃದ್ಧಿ, ಪ್ರಗತಿ, ಹೊಸ ಕನಸುಗಳ ನಾಡು. ಆ ನಾಡಿನ ಕನಸುಗಳಿಗೆ ರೂಪ ಕೊಟ್ಟ ನಾಯಕ ಶ್ರೀ A K M Ashraf, a young, vibrant, development driven leader who believes that progress is not a promise, it is a responsibility. Connectivity, infrastructure, education and community welfare. ಈ ಎಲ್ಲಾ ಕ್ಷೇತ್ರಗಳಲ್ಲೂ ಅವರು ತೋರಿಸಿದ ಬದಲಾವಣೆಗಳು ಅವರು ಜನರ ಹೃದಯದಲ್ಲಿ ವಿಶೇಷ ಸ್ಥಾನ ಪಡೆಯುವಂತೆ ಮಾಡಿದೆ. ಅವರು ಜನರ ಜೊತೆ ಮಾತನಾಡಲು ಮಾತ್ರ ಅಲ್ಲ, ಜನರ ಮಾತು ಕೇಳ್ತಾರೆ. ಅವರು ವೇದಿಕೆಯಲ್ಲಿ ಸ್ಪೀಚ್ ಕೊಡೋದು ಮಾತ್ರ ಅಲ್ಲ, ಗ್ರೌಂಡ್ ಲೆವೆಲ್ ಅಲ್ಲಿ ಸೊಲ್ಯೂಷನ್ಸ್ ಕೊಡುವಂತಹ ಒಂದು ವ್ಯಕ್ತಿ. That's what makes him a leader with purpose. Manjeshwaram ಜನರ ಪ್ರೀತಿ, ಜನರ ವಿಶ್ವಾಸ, ಜನರ ಹೃದಯ, ಇವುಗಳನ್ನೇ ಅವರು ತಮ್ಮ ಬಲವನ್ನಾಗಿ ಮಾಡಿಕೊಂಡಿದ್ದಾರೆ. Today his presence brings positivity, leadership, aura and a spirit of growth to this event. So I request our dear M L A of Manjeshwar, Shri A K M Ashraf, to address the gathering and also give the inauguration speech.
Dakshina Kannada ಜಿಲ್ಲೆಯ ಹೃದಯ ಭಾಗದಲ್ಲಿ ಬಹಳ ಸಂತೋಷದಾಯಕವಾದ ಒಂದು ಸಮಾರಂಭದಲ್ಲಿ ನಾವೆಲ್ಲ ಭಾಗವಹಿಸಿದ್ದೇವೆ. ಶ್ರೀ ಗಣೇಶ ಅಂಡ್ ಸೌಂಡ್ ಸಮೇತ ಹಲವಾರು ಗಣ್ಯಾತಿ ಗಣ್ಯರಿಂದ ಶ್ರೀಮಂತಗೊಂಡಂಥ ವೇದಿಕೆಯಾಗಿದೆ. ಕರ್ನಾಟಕದ ಸ್ಪೀಕರ್ ಶ್ರೀ ಯು ಟಿ ಖಾದರ್ ಅವರು ಔಪಚಾರಿಕವಾಗಿ ಉದ್ಘಾಟನೆ ಮಾಡಬೇಕಾದ ಕಾರ್ಯಕ್ರಮವಾಗಿತ್ತು. ಅನಿರೀಕ್ಷಿತವಾಗಿ ಅವರು ಬೆಂಗಳೂರಿಗೆ ತೆರಳಿದ ಕಾರಣದಿಂದ ಅವರ ಅನುಪಸ್ಥಿತಿಯಲ್ಲಿ ಈ ಒಂದು ಸಂಸ್ಥೆಯನ್ನು ಉದ್ಘಾಟನೆ ಮಾಡುವಂಥ ಒಂದು ಅವಕಾಶ ಕೇರಳದ ಗಡಿಯ ಶಾಸಕ ಎಂಬ ನೆಲೆಯಲ್ಲಿ ನನಗೆ ಇವತ್ತು ಲಭ್ಯವಾಗಿದೆ. ಪ್ರತಿಯೊಂದು ದಿನಗಳು ನಮ್ಮಿಂದ ಹಾದು ಹೋಗುವಾಗ ಜಗತ್ತಿನಾದ್ಯಂತ ಬಿಸ್ನೆಸ್ ವಲಯಗಳಲ್ಲಿ ಬದಲಾವಣೆಗಳನ್ನು ನಾವು ಕಾಣ್ತಾ ಇದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಒಂದು ಕಾಲದಲ್ಲಿ ನನ್ನ ಕ್ಷೇತ್ರದಿಂದ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ನಾವು ಮಂಗಳೂರಿಗೆ ಪಾರಂಪರ್ಯವಾಗಿ ಭೇಟಿ ಕೊಡುವಂಥ ಒಂದು ಪ್ರದೇಶವಾಗಿದೆ.
ಈಗ ಮಂಗಳೂರು ಅಂತ ಹೇಳುವಾಗ ಕೇರಳದ ಗಡಿ ದಾಟಿದ್ರೆ ಅಲ್ಲಿಂದಲೇ ಮಂಗಳೂರಿನ ಶಿಕ್ಷಣ, ಆರೋಗ್ಯ, ವಾಣಿಜ್ಯ ಸಂಸ್ಥೆಗಳನ್ನು ನಾವು ಕಾಣ್ತಾ ಇದ್ದೇವೆ. ಮಂಗಳೂರೇ ನಮ್ಮ ಗಡಿಗೆ ವ್ಯಾಪಿಸಿದಂಥ ಒಂದು ಸಂತೋಷದಾಯಕವಾದ ಚಿತ್ರವನ್ನು ಕೂಡ ನಾವು ಕಾಣ್ತಾ ಇದ್ದೇವೆ. ಮಂಗಳೂರಿನ ಪಿ ಎ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ವಲಯದಲ್ಲಿ ಪದವಿಗಳನ್ನು ಪೂರ್ತಿ ಮಾಡಿದ ನನ್ನೂರಿನ ನನ್ನ ಪ್ರೀತಿಯ ರಹೂಫ್ ಮತ್ತು ನಿತಿನ್ ರವರು ಅವರ ಪಾರ್ಟ್ನರ್ಶಿಪ್ಪಲ್ಲಿ ಈಗಾಗಲೇ ಅವರು ಕೇರಳ ಕೇರಳದಲ್ಲಿ ಬಹಳ ಹೆಸರುವಾಸಿಯಾದಂಥ ಸೋಲಾರ್ ವಲಯದ ಒಂದು ಸಂಸ್ಥೆ ಇದೆ. ರಿನ್ಯೂಜಿ ಸೋಲಾರ್ ಎಂಬ ಹೆಸರಿನಡಿಯಲ್ಲಿ ಕೇಂದ್ರ ಪ್ರಾಂತ್ಯ ಸರ್ಕಾರಗಳ ಸಬ್ಸಿಡಿಯನ್ನು ಲಭ್ಯವಾಗುವಂಥ ರೀತಿಯಲ್ಲಿ ಈ ಸೋಲಾರ್ ಸಂಸ್ಥೆಯನ್ನು ಇಲ್ಲಿ ಆರಂಭ ಮಾಡಿದ್ದಾರೆ. ಸೋಲಾರ್ ಅಂತ ಹೇಳುವಾಗ ನಿಜಕ್ಕೂ ನಮ್ಗೆ ಈಗಲೂ ಕೂಡ ನಾನೋರ್ವ ಗಡಿನಾಡಿನ ಶಾಸಕ, ನನ್ನ ನನ್ನ ಪ್ರಾಂತ್ಯದಲ್ಲಿ ಡಿಸೆಂಬರ್ ಹನ್ನೊಂದರಲ್ಲಿ ಚುನಾವಣೆ ಕೂಡ ನಡೀತಾ ಇದೆ. ನಿನ್ನೆ ಮೊನ್ನೆ ಎಲ್ಲ ಕಡೆ ಹೋಗುವಾಗ ಈಗಲೂ ಕೂಡ ಜನರು ಹೇಳುವಂಥ ಒಂದು ಸಮಸ್ಯೆ ಹೇಳಿದ್ರೆ ಇಲೆಕ್ಟ್ರಿಸಿಟಿ ಸಮಸ್ಯೆಗಳನ್ನು ಈಗಲೂ ಕೂಡ ಹೇಳ್ತಾ ಇರ್ತಾರೆ. ಸರ್, ನಿಮ್ಮ ಫಂಡಿಂದ ಒಂದು ಟ್ರಾನ್ಸ್ಫಾರ್ಮರ್ ಕೊಡಿ, ವೋಲ್ಟೇಜ್ ಇಲ್ಲ ಅಂತೆಲ್ಲ ಹೇಳ್ತಾ ಇದ್ದಾರೆ. ನಮ್ಮ ಮಟ್ಟಿಗೆ ಸೋಲಾರ್ ವಲಯದಲ್ಲಿ ನಮ್ಮ ಭಾರತ ದೇಶ ಕೂಡ ಜಗತ್ತಿನ ನಕಾಶೆಯಲ್ಲಿ ಬಹಳ ಮುಂಚೂಣಿಯಲ್ಲಿರುವ ಒಂದು ದೇಶವಾಗಿದೆ. ನನ್ನ ಮಂಜೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ಇನ್ನೂರ ಐವತ್ತು ಎಕರೆ ಸೋಲಾರಿಗೆ ಮಾತ್ರ ನಾವು ನೀಡಿ ಸೋಲಾರ್ ಉತ್ಪನ್ನವನ್ನು ಮಾಡಿ ವಿದ್ಯುತ್ ಇಲಾಖೆಗೆ ನಾವೀಗ ನೀಡ್ತಾ ಇದ್ದೇವೆ. ಬಹುಶಃ ಕೇರಳದಲ್ಲಿ ಇನ್ನೂರ ಐವತ್ತು ಎಕರೆಯಲ್ಲಿ ಒಂದು ಸೋಲಾರ್ ಯೂನಿಟ್ ಇರುವುದು ಪೈಯೋಳಿಕೆಯಲ್ಲಿ. ನಾವು ಪಂಚಾಯತ್ ಮಟ್ಟದಲ್ಲಿ ನಮ್ಮ ಸರ್ಕಾರಿ ಸಂಸ್ಥೆಗಳಿಗೆಲ್ಲ ಬಹಳ ರೀತಿಯಲ್ಲಿ ಸಬ್ಸಿಡಿ ಕೊಟ್ಟುಕೊಂಡು ಈ ಒಂದು ವಲಯಕ್ಕೆ ಒಳ್ಳೆಯ ರೀತಿಯಲ್ಲಿ ಬೆಂಬಲವನ್ನು ನಾವೆಲ್ಲ ಕಡೆಯಲ್ಲಿ ನೀಡ್ತಾ ಇದ್ದೇವೆ. ಕರ್ನಾಟಕ ಕೂಡ ಅದೇ ರೀತಿಯಲ್ಲಿ ಸೋಲಾರ್ ವಲಯದಲ್ಲಿ ಕ್ರಾಂತಿಕಾರಕವಾದ ಹೆಜ್ಜೆಗಳನ್ನು ಇಟ್ಟಿದಂಥ ಒಂದು ಪ್ರಾಂತ್ಯ. ನಾನು ಸುದೀರ್ಘವಾದ ಭಾಷಣಕ್ಕೆ ಮುಂದುವರಿತಾ ಇಲ್ಲ. ಪಿ ಎ ಕಾಲೇಜಿನಿಂದ ಹೊರಬಂದು ಸೋಲಾರ್ ವಲಯದಲ್ಲಿ ಒಳ್ಳೆಯ ಅನುಭವವನ್ನು ಪಡೆದು ನಿತಿನ್ ಮತ್ತು ರಹೂಫ್ ರವರ ನೇತೃತ್ವದಲ್ಲಿ ಈ ತೊಕ್ಕೋಟಿನಲ್ಲಿ ರಿನ್ಯೂಜಿ ಒಂದು ರಿನ್ಯೂಜಿ ಸೋಲಾರ್ ಎಂಬ ಈ ಒಂದು ಸಂಸ್ಥೆ ನಮ್ಮೆಲ್ಲರೂ ನಾವೆಲ್ಲ ಜೊತೆ ಜೊತೆಯಾಗಿ ಉದ್ಘಾಟನೆ ಮಾಡುವಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಇದು ಯಶಸ್ವಿಯಾಗಲಿ. ತೊಕ್ಕೋಟನ್ನು ಬಲ್ಲವರಾದ ವ್ಯಕ್ತಿತ್ವಗಳಿದ್ದಾರೆ. ಇಲ್ಲೇ ಬೆಳೆದು ಬಾಲ್ಯ, ಯೌವನ, ಯುವತ್ವವನ್ನೆಲ್ಲ ಕಳ್ಕೊಂಡು ಹಲವಾರು ಗಣ್ಯಾತಿ ಗಣ್ಯರಿದ್ದಾರೆ. ಅವರು ತೊಕ್ಕೋಟಿನ ಬಗ್ಗೆ ಮಾತಾಡುವಾಗ ಅದೊಂದು ಹೃದಯದ ಮಾತುಗಳಾಗಿ ಬರ್ಬೋದು. ನಾನು ತೊಕ್ಕೋಟು ಅಂತ ಹೇಳಿದ್ರೆ ಕಾರಿಂದ ಮಂಗಳೂರಿಗೆ ಹೋಗುವಾಗ ಬಲಬದಿಯಲ್ಲೂ ಎಡಬದಿಯಲ್ಲೂ ನೋಡೋ ತೊಕ್ಕೋಟಲ್ಲದೆ ನನಗೆ ತೊಕ್ಕೋಟಿನ ಜೊತೆ ಒಂದು ಭಾಷಣ ಮಾಡುವಾಗ ಆ ನಿಕಟವಾದ ಒಂದು ಸಂಪರ್ಕ ನನಗಿಲ್ಲ. ಆದರೂ ಕೂಡ ರೌಫ್ ಅಂತ ಹೇಳುವಾಗ ನನಗೆ ಈಗಲೂ ನೆನಪಿದೆ, ನನ್ನ ಕೇರಳದಲ್ಲಿ ಹತ್ತನೇ ತರಗತಿಯಲ್ಲಿ ನಮಗೆ ರ್ಯಾಂಕಿನ ಒಂದು ಕಾಲ ಇತ್ತು. ದೇಶದಲ್ಲೇ ಕೇರಳ ರ್ಯಾಂಕ್ ಅಂತ ಹೇಳಿದ್ರೆ ಫಸ್ಟ್ ರ್ಯಾಂಕ್, ಸೆಕೆಂಡ್ ಆರುನೂರು ಮಾರ್ಕಲ್ಲಿ ಐನೂರ ತೊಂಬತ್ತೆಂಟು ಯಾರಿಗಾದ್ರೂ ಸಿಕ್ಕಿದ್ರೆ ಅವ್ರು ಫಸ್ಟ್ ರ್ಯಾಂಕ್, ತೊಂಬತ್ತೇಳು ಸೆಕೆಂಡ್ ರ್ಯಾಂಕ್. ಆಗ ನಾವೆಲ್ಲ ಕಾಯಿದ್ದು, ಗಡಿನಾಡಿನ ಕನ್ನಡಿಗರು ಕಾಯ್ತಾ ಇರೋದು. ಇದರಲ್ಲಿ ತಿರುವನಂತಪುರ, ಕೊಲ್ಲಂ ಮಲಯಾಳಿಗಳಿಗೆ ಸಿಗುವಾಗ ಯಾರಿಗಾದ್ರೂ ಒಬ್ಬರಿಗೆ ಕನ್ನಡಿಗರಿಗೆ ಒಂದು ರ್ಯಾಂಕ್ ಬರುತ್ತೆ. ಆವಾಗ ನಾನು ಈಗಲೂ ನೆನಪಿದೆ, ನನ್ನ ಊರಿನ ಮೈದಾನದಲ್ಲಿ ರೌಫಾ ಎಕ್ಸಾಮ್ ಟೈಮಲ್ಲಿ ಸಮಯದಲ್ಲಿ ಕೂಡ ಆಡ್ತಾ ಇದ್ದ ಕ್ರಿಕೆಟ್. ರಿಸಲ್ಟ್ ಬಂದು ಎಸ್ ಎಲ್ ಸಿಯ ಮಾರ್ಕ್ಸ್ ಕಾರ್ಡ್ ನೋಡುವಾಗ ಎಲ್ಲರೂ ಅಚ್ಚರಿಯಾದ ಏನಂತ ಹೇಳಿದ್ರೆ, ಐನೂರು ಇಪ್ಪತ್ತಾರು ಮಾರ್ಕ್ ಪಡೆದು ಸಣ್ಣ ಒಂದು ವ್ಯತ್ಯಾಸದ ರ್ಯಾಂಕನ್ನು ಕಳ್ಕೊಂಡ ನಮ್ಮ ಮಿತ್ರನಾಗಿದ್ದಾನೆ ರೌಫ್ ರವರು. ಅವರ ಫ್ಯಾಮಿಲಿ ಅಣ್ಣ ತಮ್ಮಂದಿರು ಎಲ್ಲರೂ ಇದ್ದಾರೆ. ಅವರೆಲ್ಲರೂ ಶಿಕ್ಷಣ ವಲಯದಲ್ಲಿ ಒಳ್ಳೆ ರೀತಿಯಲ್ಲಿ ಸೇವೆ ಮಾಡುವಂಥದ್ದು ಫ್ಯಾಮಿಲಿ. ನಿತಿನಲ್ಲಿ ನಾನು ಇವತ್ತು ಬೆಳಗ್ಗೆ ಪರಿಚಯವಾದ್ದು. ಒಂದು ಐದು ಹತ್ತು ನಿಮಿಷ ನಿತಿನಲ್ಲಿ ಮಾತನಾಡಿದಾಗಲೇ ನಂಗೆ ಗೊತ್ತಾಯಿತು ಅವರು ಬಿಸ್ನೆಸ್ಸಲ್ಲಿ ಒಳ್ಳೆಯ ಅವರಿಗೆ ಒಂದು ನಿಪುಣತೆ ಇದೆ ಎಂಬುದು ಗೊತ್ತಾಯಿತು. ಎಲ್ಲಕ್ಕೂ ಹೃತ್ಪೂರ್ವಕವಾದ ಶುಭಗಳನ್ನು ಕೋರ್ತಾ ಇದ್ದೇನೆ. ಕಾರ್ಯಕ್ರಮ ಮುಗಿಯೋ ತನಕ ಕೂತು ಇಲ್ಲಿಂದ ಹೋಗ್ಬೇಕಂತ ಮನಸ್ಸಲ್ಲಿ ಆಸೆ ಇದೆ. ಆದರೆ ಅನಿರೀಕ್ಷಿತವಾಗಿ ಇವತ್ತು ನನ್ನ ಪ್ರಾಂತ್ಯದಲ್ಲಿ ನಾಮಿನೇಷನ್ ಹಿಂತೆಗೆಯುವ ಮೂರು ಗಂಟೆಗೆ ಲಾಸ್ಟ್ ಟೈಮ್. ನನ್ನ ಜಿಲ್ಲಾಧಿಕಾರಿ ಬಂದು ನನ್ನ ಕ್ಷೇತ್ರದಲ್ಲೇ ಅವರು ಕಾಯ್ತಾ ಇದ್ದಾರೆ. ಅಲ್ಲಿ ಆದ ಕಾರಣದಿಂದ ನನಗೆ ತುರ್ತಾಗಿ ಹೋಗ್ಬೇಕಾದ ಒಂದು ಪರಿಸ್ಥಿತಿ ಬಂದಿದೆ. ಎಲ್ಲ ರೀತಿಯಲ್ಲಿ ಯಶಸ್ವಿಯಾಗಲಿ. ಇನ್ನಷ್ಟು ಕರ್ನಾಟಕದಾದ್ಯಂತ ದೇಶದಾದ್ಯಂತ ಬ್ರಾಂಚ್ಗಳನ್ನು ಈ ರಿನ್ಯೂಜಿ ಸೋಲಾರ್ ಸಂಸ್ಥೆಗೆ ಓಪನ್ ಮಾಡಲಿಕ್ಕೆ ಸಾಧ್ಯವಾಗಲಿ ಅಂತ ಸರ್ವಶಕ್ತರಾದ ಈ ಸಂದರ್ಭದಲ್ಲಿ ಪ್ರಾರ್ಥಿಸಿಕೊಂಡು ಮತ್ತೊಮ್ಮೆ ಶುಭಗಳನ್ನು ಕೋರಿ ನನ್ನ ಮಾತಿಗೆ ವಿರಾಮ. ಜೈ ಹಿಂದ್, ಜೈ ಕೇರಳ, ಜೈ ಕರ್ನಾಟಕ.
Every authorization as like uh, the government body, ANERT Kerala, as well BESCOM in Karnataka, MESCOM in Mangalore, we are, we are empaneled as an authorized company. So those who do projects under us will be getting a subsidy from the central as well as the state ministries. Uh, as a part of the uh, nation going behind the renewable energy, we are other uh, promising sector is elect electric vehicle charging stations. We are also experts in that. So people who are coming to us, we are not giving just a solar plant, rather we are giving a retrofit solution. What is their requirement? We are select, we are doing a design behind that, and we will be giving a customized design for every, uh, every customers. Lithium batteries, now the era for the lithium batteries, you can observe the batteries are displayed in our office. So let me start with my uh, entitled duty. Uh, let me uh, let me welcome our, uh, our chief guest is anyhow uh, he gone. Uh, our uh, speaker U T A Khader is his, his absence. I noting down his uh, uh, presence. He is, uh, is currently not here. So I welcome him for the first because he was my, our inaugurator, and uh, our uh, president was actually M L C Ivan D'Souza. He will be, uh, he will be connecting us soon. He has a uh, rest session, so he will be connecting us soon. And uh, our uh, Honorable M L A from Manjeshwar uh, he has done the inauguration in absence of U T A Khader, our speaker, honorable speaker. So he had done that logo unveiling and uh, inauguration. And uh, I'll, uh, I'm welcoming uh, Our executive director of uh, B N I Mangalore and Udupi region. B N I is a fraternity. I am also belong to uh, the fraternity, is an international organization. So that help the new entrepreneurs and budding entrepreneurs to reach in a global level. So I welcome uh, Mister Ganesh.
ಒಂದು ಶುಭ ದಿನದಲ್ಲಿ ಈ ನಮ್ಮ ರಿನ್ಯೂ ಜಿ ಸ್ಥಾಪನೆ ಅದರದ ಉದ್ಘಾಟನಾ ಸಮಾರಂಭಕ್ಕೆ ತಾವೆಲ್ಲರೂ ಬಂದಿದ್ದೀರಾ. ಎಲ್ಲರೂ ಜೋರಾಗಿ ಕೈ ಚಪ್ಪಾಳೆ ಇದು ಮಾಡಿ ಅವರ ಹೊಸ ಸಂಸ್ಥೆಗೆ ಒಂದು welcome ಕೊಡೋಣ ಅಂತ ಕೇಳ್ತೀನಿ ಎಲ್ಲರಿಗೂ. ನಿತಿನ್ ಮತ್ತು ರೌಫ್ ಅವರು ಇಬ್ರುವೆ ನನಗೆ ಪರಿಚಯ ಇಲ್ಲ ನಿಜವಾಗಿ ಹೇಳ್ಬೇಕಂತ ಹೇಳಿದ್ರೆ. ಆದರೆ ಹೇಗೆ ಹಾಗಾದ್ರೆ ನಾವು ನಮ್ಮ ಸಂಬಂಧ ಅಂತ ಹೇಳ್ಬೇಕಾದ್ರೆ, ನಮ್ಮದೊಂದು ಬಿ ಎನ್ ಐ ಅಂತ ಒಂದು ಕುಟುಂಬ ಇದೆ. ಈಗ ತಾನೇ ನಿತಿನ್ ಹೇಳಿದ್ರು, ಒಂದು ವರ್ಲ್ಡ್ ವೈಡ್ ಆರ್ಗನೈಸೇಷನ್ ಇದೆ, ಒಂದು ಫೆಟರ್ನಿಟಿ ಇದೆ, ಒಂದು ನಮ್ಮ ಫ್ಯಾಮಿಲಿ ಇದೆ. ಸಿ ಈ ಬಿ ಎನ್ ಐ ಅಂತ ಒಂದು ಇದರಲ್ಲಿ ನಿತಿನ್ ಅವರು ಕಳೆದ ಒಂದು ಹಲವಾರು ವರ್ಷದಿಂದ ಸದಸ್ಯತ್ವ ಹೊಂದಿದ್ದಾರೆ. ಹಾಗೆ ಅದರಿಂದ ನಮ್ಮ ಸಂಬಂಧನೂ ಅದರಿಂದ ಬರ್ತದೆ. ಯಾಕೆಂದ್ರೆ ಅಲ್ಲಿ ಯಾರು ಕೈ ಜೋಡಿಸ್ತಾರೆ ಎಲ್ಲರೂ ನಮ್ಮವರಾಗ್ತಾರೆ. ಯಾಕೆಂದ್ರೆ ನಾವು ಪರಸ್ಪರ ಎಲ್ಲರಿಗೂ ನಾವು ಸಪೋರ್ಟ್ ಮಾಡಿ ನಮ್ಮ ವ್ಯಾಪಾರವನ್ನು ಅಭಿವೃದ್ಧಿ ಮಾಡೋದಕ್ಕೋಸ್ಕರ ನಾವೆಲ್ಲರಿಗೂ ಜೊತೆ ಕೈ ಜೋಡಿಸ್ತೀವಿ. ಹಾಗೇನೆ ಇವತ್ತು ನೋಡ್ಬೇಕಲ್ಲಿ ಆ ಪ್ರೀತಿ ವಿಶ್ವಾಸ ಇಟ್ಕೊಂಡು, ನಿತಿನ್ ಅವರ ಪ್ರೀತಿ ವಿಶ್ವಾಸ ಇಟ್ಕೊಂಡು ಮಲ್ಲಾಪುರಂನಿಂದ ಹಲವಾರು ಸದಸ್ಯರು ಅವರ ಫ್ರೆಂಡ್ಸ್ ಇಲ್ಲಿದ್ದಾರೆ. ಅವ್ರಿಗೂ ಎಲ್ಲರಿಗೂ ಕೈ ಒಂದು ಜೋರಾದ ಚಪ್ಪಾಳೆ. ನಿಲ್ಬೋದಾ ಎಲ್ಲರೂ? ಎಲ್ಲರೂ ನಿಲ್ಬೋದಾ? ದಯವಿಟ್ಟು can you all stand here I Malappuram members come here. Yeah ನೋಡಿ, ಇವರೆಲ್ಲರೂ ಮಲ್ಲಾಪುರಂಯಿಂದ ಇಲ್ಲಿಗೆ ಆ ಪ್ರೀತಿ ವಿಶ್ವಾಸವನ್ನು ತೋರಿಸೋದಕ್ಕೋಸ್ಕರ ನಿತಿನ್ ಜೊತೆಗೆ ಬಂದಿದ್ದಾರೆ. ಸೊ ಅವ್ರಿಗೂ ಎಲ್ಲರಿಗೂ ಸ್ವಾಗತ. ಸೊ ನಮ್ಗೆ ಗೊತ್ತಿರೋ ಹಾಗೆ ಸೊ.
ನಮ್ಮೂರಿಗೆ ಬಂದು ಇಂಥ ವ್ಯವಸ್ಥೆ ನಮಗೆ ಮಾಡಿಕೊಟ್ಟದಕ್ಕೆ ಅವರಿಗೂ ಕೂಡ ನಾವು ಸ್ವಲ್ಪ ಸಪೋರ್ಟ್ ಅನ್ನು ಮಾಡಬೇಕು. ಅವರ ಸಂಸ್ಥೆ ಕೂಡ ಬೆಳೆಯಲಿ. ನಮ್ಮ ಅಶ್ರಫ್ ಸಾಹೇಬರು ಈಗ ಬಂದು ಉದ್ಘಾಟನೆ ಮಾಡಿದ್ರು. ನಾನು ಅಶ್ರಫ್ ಸಾಹೇಬ್ರ ಬಗ್ಗೆ ಹೇಳಬೇಕಾದ್ರೆ ನನಗೆ ನಿಜವಾಗಿಯೂ ಅಶ್ರಫ್ ಸಾಹೇಬ್ರ ಮೊದಲು ಅವರಿಗೆ ಪರಿಚಯ ಇರಲಿಲ್ಲ. ನನ್ನ ಕೇರಳದ ನಮ್ಮ ಒಬ್ಬ ಹತ್ರ ಸಂಬಂಧಿಕರಿಗೆ ಏನೋ ಒಂದು ಕೆಲಸ ಆಗ್ಬೇಕಿತ್ತು ಅವರಿಂದ. ಆಗ ಅವರೇ ಹೇಳಿದ್ರು, ಅಶ್ರಫ್ ಅಶ್ರಫ್ ಸಾಹೇಬ್ರ ಹತ್ರ ಹೇಳಿದ್ರೆ ಆ ಕೆಲಸ ಆಗ್ತದೆ ಅಂತ. ನಾನು ಹೇಳಿದೆ, ಅಶ್ರಫ್ ಸಾಹೇಬ್ರನ್ನು ಮಾತಾಡಿಸಿ ನನಗೆ ಪರಿಚಯ ಪರವಾಗಿಲ್ಲ, ನೀವು ಹೇಳಿ, ನಿಮ್ಮ ಹೆಸರು ಹೇಳಿ ಅವರಿಗೆ ಗೊತ್ತಾಗ್ಬೋದು ಅಂತ ನಂಬರ್ ಕೊಟ್ಟರು, ಹೇಳಿದ್ರು. ನಾನು ಹೇಳಿದೆ, ನಾನು ಹೀಗೆ ಚಂದ್ರಹಾಸ್ ಉಳ್ಳಾಲ್ ಬಿಜೆಪಿಯಲ್ಲಿ ಡಿಸ್ಟ್ರಿಕ್ಟ್ ವೈಸ್ ಪ್ರೆಸಿಡೆಂಟ್ ಆಗಿದ್ದೇನೆ, ಏನ್ ಸರ್ ಏನಾಗ್ಬೇಕಂತ ಕೇಳಿದ್ರು. ಏನಿಲ್ಲ, ನಮ್ಮ ಕಾಸರಗೋಡಿನಲ್ಲಿ ಒಂದು ಹುಡುಗನಿಗೆ ಸೆಂಟ್ರಲ್ ಸ್ಕೂಲ್ನಲ್ಲಿ ಒಂದು ಸೀಟ್ ಬೇಕಿತ್ತು, ನಿಮ್ಮ ಅಲ್ಲಿಯ ಎಂ ಪಿ ಅವರಿಂದೊಂದು ನಮಗೆ ಲೆಟರ್ ಬೇಕಿತ್ತು ಅಂತ.
ಆಗ್ಬೋದು ಸರ್, ನೀವು ಅವರನ್ನು ಕಳಿಸಿ ಅಂತ ಹೇಳಿದ್ರು. ನಾನು.
ನಡೀತದೆ. ಅದು ಕೂಡ ನಮಗೆ ಸಂತೋಷ. ಯಾಕಂತ ಹೇಳಿದ್ರೆ ಇದು ಮಂಗಳೂರು ವಿಧಾನಸಭಾ ಕ್ಷೇತ್ರದ ಒಂದು ಭಾಗ ಆಗುತ್ತದೆ. ಅದಲ್ಲದೆ ಇವತ್ತು ಸೋಲಾರ್ ಒಂದು ವಿದ್ಯುತ್ತಿಗೆ ಪೈಪೋಟಿಯನ್ನು ಕೊಡುವಂತ ಒಂದು ಸಂಸ್ಥೆ. ವಿದ್ಯುತ್ ಕೇವಲ ಸೋಲಾರ್ ಇರದಿದ್ರೆ ವಿದ್ಯುತ್ತಿನ ರೇಟು ಕೂಡ ಜಾಸ್ತಿ ಆಗ್ತದೆ. ಯಾಕಂತ ಹೇಳಿದ್ರೆ ನಾವು ವಿದ್ಯುತ್ತನ್ನೇ ಬಳಸಬೇಕಾಗ್ತದೆ. ಆದ್ರಿಂದ ಅದಕ್ಕೆ ಪ್ರತಿಸ್ಪರ್ಧಿಯಾಗಿ ಇವತ್ತು ಸೋಲಾರ್ ಅನೇಕ ಮೆಥಡ್ಗಳನ್ನು ಮಾಡಿಕೊಂಡು ಇವತ್ತು ಬೇರೆ ಬೇರೆ ರೀತಿ ಸೋಲಾರ್ ಉತ್ತಮವಾದಂಥ ಜನಸಾಮಾನ್ಯರಿಗೆ ಸಿಗುವಂತ ವ್ಯವಸ್ಥೆ ಆಗಿದೆ. ಆದ್ರಿಂದ ನಮಗೆ ವಿದ್ಯುತ್ತನ್ನೇ ನಂಬಬೇಕಂತಿಲ್ಲ, ವಿದ್ಯುತ್ತಿನ ಬದಲಾಗಿ ಸೋಲಾರ್ ಅನ್ನು ಕೂಡ ಉಪಯೋಗಿಸಬಹುದು. ನಾವು ಹೆಚ್ಚಾಗಿ ಸೋಲಾರಿನಿಂದ ವಿದ್ಯುತ್ತನ್ನು ಜಾಸ್ತಿ ಮಾಡಿದಾಗ ಪುನಃ ನಾವು ವಿದ್ಯುತ್ ಕಂಪನಿಗಳಿಗೆ ಕೂಡ ಕೊಡ್ಲಿಕ್ಕೆ ಆಗ್ತದೆ. ಆದ್ರಿಂದ ಈ ಭಾಗದಲ್ಲಿ.
Executive Director, Mangalore N W P, and all the guests together to recognize our first saint.